ಸಂಗೀತ ಇಲ್ದಿರೋ ಕಡೆ ನಾವೆಲ್ಲ ಖಂಡಿತ ಬಂದೇ ಬರ್ತೀವಿ ಅಂತ ಹೇಳಿ ಇಲ್ಲಿ ಕಾರ್ತಿಕ್, ತನಿಷಾ ಮತ್ತು ತುಕಾಲಿ ಸಂತೋಷ್ ಅವರು ಈ ಬಾರಿ ಮೆಸೇಜನ್ನೇ ಪಾಸ್ ಮಾಡಿದ್ರು ಅಂತ ಕೂಡ ಹೇಳ್ಬೋದು. ಹೌದು, ಆ ದರಿದ್ರ ಸಂಗೀತ ಎಲ್ಲಿ ಇರಲ್ವೋ ಅಲ್ಲಿ ನಾನು ಖಂಡಿತ ಇರ್ತೀನಿ ಅಂತ ಕೂಡ ಹಿಂದೆ ತುಕಾಲಿ ಅವರು ಹೇಳ್ತಿದ್ರು. ಅದೇನೇ ನಿಜನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ಹೀಗಾಗಿ ಕಾರ್ತಿಕ್, ತನಿಷಾ, ತುಕಾಲಿ ಇವರೆಲ್ಲ ಒಂದೇ ಕಡೆ ಬಂದು ರೋಡ್ ಶೋ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಕಾರ್ತಿಕ್ಗೆ ಇದು ಕಾರ್ತಿಕ್ದು ಪ್ಲ್ಯಾನ್ ಕೂಡ ಆಗಿತ್ತು, ಎಲ್ಲರೂ ಸೇರಿ ಈ ಥರ ಮಾಡೋಣ ಅಂತ. ನೀವು ಗಮನಿಸಿರ್ಬೋದು, ಇವ್ರು ಮೂರು ಜನ ಇರೋ ಕಡೆ ಅವ್ರ ಟೀಮೇ ಒಂದಾಗಿದೆ, ಇವ್ರ ಟೀಮ್ ಒಂದಾಗಿದೆ. ಅಂದರೆ ನಮ್ರತಾ, ಮೈಕಲ್, ಈಶಾನಿ ಇವರೆಲ್ಲ ಟೀಮ್ ಒಂದಾಗಿದ್ದರೆ, ಇತ್ತ ತನಿಷಾ, ತುಕಾಲಿ, ಕಾರ್ತಿಕ್, ಪ್ರತಾಪ್ ಇವರೆಲ್ಲ ಒಂದು ಟೀಮ್ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಹೊರಗಡೆ ಬಂದ ಮೇಲೂ ಕೂಡ ಟೀಮ್ ಆಗಿ ಕಾರ್ಯನಿರ್ವಹಿಸ್ತಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಈ ಬಾರಿ ಬಿಗ್ ಬಾಸ್ ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ ಸಹ ಇಲ್ಲಿ ನೀವು ಯೋಚನೆ ಕೂಡ ಮಾಡ್ಬೋದು. ಸದ್ಯ ಯಾವುದೇ ಕಾರಣಕ್ಕೂ ಸಂಗೀತ ಬಂದು ತುಕಾಲಿ ಮುಂಚೆನೇ ಕಾರ್ತಿಕ್ಗೆ ಕೇಳಿದ್ದಂತೆ, ಸಂಗೀತಕ್ಕೆ ನಾ ಬರ್ಗಿರ ಕೇಳಿದ್ಯೇನಪ್ಪ ಅಂತ. ಏ ಇಲ್ಲ ಕಣಪ್ಪ, ಯಾಕೆ ಅಂತಂದಾಗ, ಅಲ್ಲ ಸಂಗೀತ ಬರ್ದಿದ್ದು ಹೇಳ್ಬಿಡು, ನಾವೊಂದು ಬರೋದೇ ಇಲ್ಲ ಕಡೆಗೆ ಅಂತೇಳಿ ತುಕಾಲಿ, ತನಿಷಾ ಇಬ್ಬರು ಕೂಡ ಹೇಳಿದ್ರಂತೆ. ಹಾಗಾಗಿ ನೀವೇನಂತೀರಾ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್.